ಧಾರವಾಡದಲ್ಲಿ ಜಿಲ್ಲಾ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ನರೇಗಾ ನೌಕರ ಸಂಘ ಇವರ ವತಿಯಿಂದ ವೇತನ ಹಾಗೂ ವಿವಿಧ ಬೇಡಿಕೆಗಳಿಗಾಗಿ ಪ್ರತಿಭಟನೆ ಮಾಡಲಾಯಿತು ನೌಕರರ ಸಂಘಕ್ಕೆ નોસાયટીસાઈ નૌક બાકી આરોગ્ય વિમા આગ આરોગ્ય વિમા આગળ શિવ શિવ ಬಾಕಿ ವೇತನ ಆಗಲೇಬೇಕು ಮರಾತ್ಮಕೆ ಮರಾತ್ಮತ ನಮ್ಮ ಹೋರಾಟಕ್ಕೆ ನಮ್ಮ ಹೋರಾಟಕ್ಕೆ ಕೇಗ ನೌಕರರ ಸಂಘಕ್ಕೆ ಐದು ತಿಂಗಳ ವೇತನಕ್ಕೆ ಬಾಕಿ ಆಗಲೇಬೇಕು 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 ನ್ಯಾಯ ಬೇಕು ನ್ಯಾಯ ಬೇಕು

বেতন लेकेಬೇಕು অন্যান্য বেতন लेकेಬೇಕು विमा సౌলভ্য लेकेಬೇಕು কারega নוכরাৰ সসায়েটি लेकेಬೇಕು ৰচিনে আহেಬೇಕು लेकेಬೇಕು কারega নוכরাৰ সসায়েটি আহেಬೇಕು लेकेಬೇಕು কারega নוכরাৰ সসায়েটি ৰচিনে আহেಬೇಕು আহেಬೇಕು বাচি বেতন পাবতে আহেಬೇಕು আহেಬೇಕು স্বাস্থ্য विमा আহেಬೇಕು স্বাস্থ্য विमा আহেಬೇಕು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಹದಿನಾಲ್ಕು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಸುಮಾರು ಇನ್ನೂರ ಹೊರಗುತ್ತಿಗೆ ನೌಕರರು ಈಗ ಗಂಭೀರ ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ ಆಡ್ಮಿನ್ ಅಸಿಸ್ಟೆಂಟ್ ಡೇಟಾ ಎಂಟ್ರಿ ಆಪರೇಟರ್ಗಳು ಮತ್ತು ಬಫ್ಟ ಹಾಗೂ ಗಿಕೆಮ್ ಹುದ್ದೆಗಳಲ್ಲಿ ಸೇವೆ ನೀಡುತ್ತಿರುವ ಈ ಸಿಬ್ಬಂದಿಯ ವೇತನವು ಹಲವಾರು ತಿಂಗಳಿಂದ ಬಾಕಿಯಾಗಿದ್ದು ಅವರು ಜೀವನ ನಿರ್ವಹಣೆಯಲ್ಲಿಯೇ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಅಧ್ಯಕ್ಷರಾದ ಸಂಗೌಡ ತಮ್ಮ ಅಳಲನ್ನು ತೋಡಿಕೊಂಡರು ಜಿಲ್ಲಾ ಘಟಕದಿಂದ ನಾವು ಐದ್ ತಿಂಗಳ ಸ್ಯಾಲ್ರಿ ಸಂಬಂಧ ಆರೋಗ್ಯ ಸಂಬಂಧ ನಮ್ಮ ರಾಜ್ಯ ಮಟ್ಟಕ್ಕೆ ಬಿಸಿ ಮುಟ್ಸಕ್ ಅಂತಂದು ಇವತ್ತು ಸ್ಟ್ರೈಕ್ ಮಾಡಿ ನಾವು ನರೇಗಾ ಸಿಬ್ಬಂದಿ ಎಲ್ಲಾ ರೀತಿಯಿಂದನು ಕೆಲಸ ಮಾಡ್ತೀವಿ ನಾವು ಲೇಬರ್ ಗೆ ಉದ್ಯೋಗ ಕೊಡ್ತೇವೆ ನಾವು ಆದ್ರೆ ನಮ್ಗ ಈಗ ಉದ್ಯೋಗಕ್ಕೆ ಕೂತ್ ಬಂದಂಗಾಗಿದೆ ಸ್ಯಾಲ್ರಿ ಐದ್ ತಿಂಗಳಿಂದ ನಮ್ದು ಸ್ಯಾಲ್ರಿ ಜಮಾನ ಮಾಡಿಲ್ಲ ಇದು ಮಿನಿಸ್ಟರ್ ಗಮನಕ್ಕೂ ಐತಿ ಸರ್ ಗಮನಕ್ಕೂ ಐತಿ ಸಿಎಂ ಸರ್ ಗಮನಕ್ಕೂ ಐತಿ ಅದರಿಂದ ದಯವಿಟ್ಟು ಉಗ್ರವಾದ ಹೋರಾಟ ಮಾಡ್ಲಿಕ್ಕೆ ನಮ್ಗ ಅನುವು ಮಾಡ್ಕೊಡ್ಬೇಡ್ರಿ ಅದರಲ್ಲಿ ಬೇಗ ಅತಿ ಶೀಘ್ರದಲ್ಲಿ ಸ್ಯಾಲ್ರಿ ಮಾಡಲಿಕ್ಕೆ ನಮ್ಮ ತಮ್ಮ ಮೂಲಕ ಒಂದ್ ತಿಂಗಳು ಎರಡು ತಿಂಗಳಿಂದ ಡಿಲೇ ಆಕಿತ್ತು ಸರ್ ಆದ್ರೆ ಈ ಸಲ ಐದ್ ತಿಂಗಳಿಂದ ಇದು ಆಗಿಲ್ಲ ಸ್ಯಾಲ್ರಿ ಆಗಿಲ್ ಜನವರಿಂದ ಆಗಿಲ್ಲ ಅದು ಫಂಡ್ ಇಲ್ಲ ಮತ್ತು ತಾಂತ್ರಿಕ ಸಮಸ್ಯೆಯಿಂದ ಆಗಿಲ್ಲ ಮಾಹಿತಿ ಇದೆ ಸರ್ ದಯವಿಟ್ಟು ಅದನ್ನ ಮೇಲಾಧಿಕಾರಿಗಳು ಬೇಗ ಅತಿ ಶೀಘ್ರದಲ್ಲಿ ಬಗೆಹರಿಸಿ ಸ್ಯಾಲರಿ ಸಮಸ್ಯೆಯನ್ನು ಬಗೆಹರಿಸಬೇಕು ಮತ್ತು ನಮ್ಮ ಆರೋಗ್ಯಕ್ಕೆ ಬೇಡಿಕೆಯನ್ನು ಈಡೇರಿಸಬೇಕೆಂದು ತಮ್ಮಲ್ಲಿ ವಿನಂತಿ ನನ್ನ ಹೆಸರ ಆಕಾಶ್ ಚನ್ನಗೌಡ ಅಂತ ಜಿಲ್ಲಾ ಘಟಕದಿಂದ ಅಧ್ಯಕ್ಷ ಅಂತ ನಾನು ನೌಕರರು ತಮ್ಮ ಸಂಪೂರ್ಣ ಜೀವನವನ್ನು ಈ ಯೋಜನೆಯಲ್ಲೇ ಮೀಸಲಿಟ್ಟಿದ್ದು ಇವರ ಸೇವೆಯು ಯೋಜನೆಯ ನಿರ್ವಹಣೆಗೆ ಅವಿಭಾಜ್ಯ ಅಂಶವಾಗಿದೆ ಆದರೂ ಇತ್ತೀಚೆಗೆ ಸರ್ಕಾರ ಅಥವಾ ಯೋಜನಾ ನಿರ್ವಹಣಾ ಘಟಕದಿಂದ ವೇತನ ಬಿಡುಗಡೆ ವಿಳಂಬವಾಗಿರುವುದು ಆರ್ಥಿಕವಾಗಿ ದುರ್ಬಲಗೊಳಿಸಿದೆ ತಮ್ಮ ಕುಟುಂಬವನ್ನು ಪೋಷಿಸಲು ಶ್ರಮಿಸುತ್ತಿರುವ ಈ ಸಿಬ್ಬಂದಿಗೆ ಕೂಡಲೇ ವೇತನ ಬಿಡುಗಡೆ ಮಾಡುವಂತೆ ನರೇಗಾ ಸಿಬ್ಬಂದಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು ನಾನು ರಮೇಶ್ ಲವಣಿ ಅಂತ ಹೇಳಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ನಿರ್ವಹಿಸತಕ್ಕಂಥ ನೌಕರದಾರರು ಸುಮಾರು ಇದರಲ್ಲಿ ಡಿ ಎ ಡಿ ಪಿ ಸಿ ಡಿ ಐ ಎಸ್ ಡಿ ಐ ಸಿ ಟಿ ಸಿ ಟಿ ಎಮ್ ಐ ಎಸ್ ಐ ಸಿ ಸಂಯೋಜಕರು ಟಿ ಎ ಟಿ ಎ ಬಿ ಎಫ್ ಟಿ ಜಿ ಕೆ ಎಮ್ ಆಮೇಲೆ ಡಿ ಒಗಳು ಜಿ ಕೆ ಎಮ್ ಬಿ ಎಫ್ ಟಿಗಳು ಈ ಥರನಾಗಿ ಬೇರೆ ಬೇರೆ ಸಿಬ್ಬಂದಿಗಳು ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ ಕಳೆದ ಐದು ತಿಂಗಳಿಂದ ನಮಗೆ ವೇತನ ಆಗಿಲ್ಲ ಸೊ ಇದಕ್ಕಾಗಿ ನಮ್ಮ ಏನಂದ್ರೆ ನಾವು ದುಡ್ದಿದ್ದೀವಿ ನಿಜವಾಗಿ ದುಡ್ದಿದ್ದೀವಿ ಇಲ್ಲಿವರೆಗೂ ವೇತನ ಪಾವತಿ ಆಗಿದೆ ಆಗಿಲ್ಲ ಸೊ ನಾವು ಕೇಳ್ತಾ ಇದ್ರೆ ಅವರು ಏನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಆ ತರ ಇದೆ ಈ ತರ ಇದೆ ಅಂತ ಹೇಳ್ತಾ ಇದ್ರೆ ಬಟ್ ಅದಕ್ಕೆ ಸೊಲ್ಯೂಷನ್ ಏನು ಕೊಂಡ್ಕೊತಾರಲ್ಲ ಈಗ ಇವಾಗೆಲ್ಲ ಎಜುಕೇಶನ್ ಸ್ಟಾರ್ಟ್ ಆಗಿದೆ ಶಾಲೆಗಳೆಲ್ಲ ಓಪನ್ ಆಗಿದಾವೆ ಸೊ ನಮ್ಮ ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ ಕೂಡ ನಮಗೆ ತೊಂದರೆ ಆಗ್ತಾಯಿದೆ ದಿನನಿತ್ಯ ನಮಗೆ ಈ ಗೆ ಹೋಗ್ಲಿಕ್ಕೂ ಕೂಡ ನಾವು ದಿನ ಬೆಳಗ್ಗೆ ಎದ್ಕೊಳ್ಳಿ ಆರು ಗಂಟೆಗೆ ಬಿ ಎಫ್ ಟಿ ಅವರು ಜಿಯೋ ಟಾಗಿಂಗ್ ಕೆಲಸಕ್ಕೆ ಹೋಗ್ಬೇಕು ಸೊ ಅವರಿಗೆ ದಿನ ಬೆಳಗ್ಗೆ ಎದ್ಕೊಂಡು ಹೋಗಬೇಕಂದ್ರೆ ನಮ್ಗೆ ಟ್ರಾವೆಲಿಂಗ್ ಅಲೌನ್ಸ್ ಬೇಕಾಗತ್ತೆ ದುಡ್ಡು ಬೇಕಾಗತ್ತೆ ಯಾವುದೇ ರೀತಿ ಇಲ್ಲ ನಮಗೆ ಈ ತರ ಸಮಸ್ಯೆಗಳಾಗ್ತಾ ಇದಾವೆ ಸೊ ಹಾಗಾಗಿ ನಾವು ಇದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ ನಮ್ಮೆಲ್ಲರಿಗೂ ಸೊಸೈಟಿ ರಚನೆ ಆಗಬೇಕು ಪ್ರತಿ ತಿಂಗಳ ನಮಗೆ ಐದನೇ ತಾರೀಕು ಒಳಗಡೆ ಪೇಮೆಂಟ್ ಆಗಬೇಕು ಅದರ ಜೊತೆಗೆ ಎಲ್ಲರ ಒಂದು ಆರೋಗ್ಯ ವಿಮಾ ಸೌಲಭ್ಯಗಳನ್ನು ಸರ್ಕಾರ ನಮಗೆ ಒದಗಿಸಿಕೊಡಬೇಕು ಒಂದು ಸಣ್ಣ ಉದಾಹರಣೆ ಹೇಳಿಕೆ ಇಷ್ಟಪಡ್ತೀನಿ ನಾನು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಲಿ ಕಾರ್ಮಿಕರು ಕೆಲಸ ನಿರ್ವಹಿಸುವಂತ ಒಬ್ಬ ಕೂಲಿ ಕಾರ್ಮಿಕರಿಗೆ ಏನಾದರೂ ಹೆಚ್ಚು ಕಡಿಮೆಯಾಗಿ ಅವಘಡ ಆದರೆ ಅಥವಾ ಮರಣ ಹೊಂದಿದ್ರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿಗಳ ವಿಮೆಗಳನ್ನು ಕೊಡ್ತೀವಿ ನಾವು ಅದೇ ಅವರಿಗೆ ನಾವು ಅವ್ರಿಗಾಗಿ ಕೆಲಸ ಮಾಡೋ ನಾವು ನಮಗೆ ಯಾವುದೇ ರೀತಿಯಾಗಿ ಸೌಲಭ್ಯಗಳಿಲ್ಲ ಕೇವಲ ನಾವು ಈ ವೇತನ ಒಂದೇ ಒಂದೇ ಮಾತ್ರನ ಇದ್ರ ಮೇಲೆ ನಾವು ಜೀವನ ನಡೆಸಬೇಕು ಸೊ ಅವಲಂಬಿತರಾಗಿದ್ದೇವೆ ನಮ್ಮ ಹಿಂದೆ ನಮ್ಮ ತಂದೆ ಇರ್ತಾರೆ ನಮ್ಮ ಕುಟುಂಬ ಇರುತ್ತೆ ಇದು ಯಾವುದನ್ನು ಕೂಡ ಸರ್ಕಾರ ಗಮನಕ್ಕೆ ತಗೊಳ್ತಾ ಇಲ್ಲ ಸೊ ಹಾಗಾಗಿ ನಮಗೆ ವೇತನ ಆದಷ್ಟು ಬೇಗನೆ ಸರ್ಕಾರ ಈ ಒಂದು ನಮ್ಮ ಅಳಲನ್ನ ತಿಳಿದುಕೊಂಡು ನಮ್ಗೆ ವೇತನ ಪಾವತಿ ಆಗಬೇಕು ಮತ್ತೆ ನಾವು ಏನು ಹೇಳ್ತಾ ಇದ್ದೀವಿ ಆರೋಗ್ಯ ವಿಮಾ ಸೌಲಭ್ಯ ಆಗಿರ್ಬೋದು ಬಾಕಿ ವೇತನ ಪಾವತಿ ಆಗಿರ್ಬೋದು ಜೊತೆಗೆ ಸೊಸೈಟಿ ಸೊಸೈಟಿ ರಚನೆ ಆಗಿರ್ಬೋದು ಸೇವಾ ಭದ್ರತೆ ಆಗಿರ್ಬೋದು ಇವುಗಳೆಲ್ಲನೂ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊತಿವಿ ಮುಂದ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ ಘಟಕದಲ್ಲಿ ನಾವು ನಮ್ಮ ರಾಜ್ಯ ಸೊಸೈಟಿ ಮುಖಾಂತರ ರಾಜ್ಯ ಸಂಘದ ಮುಖಾಂತರ ಮುಂದಿನ ರೂಪರೇಷೆಗಳನ್ನ ನಾವೇನು ಮಾಡ್ಬೇಕಂತೇಳಿ ಅವರ ಸಲಹೆ ನಾವು ಮುಂದೆ ಬರಿತೀವಿ ಮೇಲ್ಮಟ್ಟದ ಮೇಲೆ ಇರುವಂತಹ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ನನ್ನ ಬೇಡಿಕೆಯನ್ನು ನನ್ನ ನಮ್ಮ ಎಲ್ಲ ಸಿಬ್ಬಂದಿಯವರ ಪರವಾಗಿ ನಾನು ನಮ್ಮ ನಿಮ್ಮ ಆಧಾರವಿಂದಗಳಿಗೆ ಮಡಪಟ್ಟು ನಾನು ಕೇಳ್ತಾ ಇದ್ದೀನಿ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಇದುವರೆಗೆ ಇಲ್ಲಿ ಆಗಮಿಸಿ ಒಂದು ಇದನ್ನ ಮಾಡ್ತಾ ಮಾಡ ಸ್ಟ್ರೈಕ್ ಮಾಡ್ತಾ ಇದ್ದಂತ ನಮ್ಮ ಎಲ್ರಿಗೂ ನಮ್ಗೆ ಬೇಕಾಗಿರೋದು ಯಾವ ಆಸ್ತಿ ಅಂತಸ್ತು ಯಾವುದು ಬೇಕಾಗಿಲ್ಲ ನಮಗ್ ಬೇಕಾಗಿರೋದು ಪ್ರತಿ ತಿಂಗಳ ನಾವು ದುಡ್ದಂತ ಒಂದು ಶ್ಯಾಲರಿಯನ್ನ ನಮಗ್ ಮುಟ್ಬೇಕಂತ ಎಲ್ಲಾ ಅಧಿಕಾರಿಗಳ ಮನೆ ಅಂತ ನಾನು ಹೇಳ್ತಾ ಇದೀನಿ ದಯವಿಟ್ಟು ಯಾಕಂದ್ರ ಇವಾಗ ಜೂನ್ ತಿಂಗಳು ಬಂತು ಮಕ್ಕಳಿಗೆ ಶ್ಯಾಲರಿ ಕಟ್ಬೇಕು ಆಮ್ಯಾಗ ಮಹಿಳಾ ಪ್ರಧಾನ ಕುಟುಂಬಗಳು ಜಾಸ್ತಿ ಇಲ್ಲಿ ಕೆಲಸ ಮಾಡ್ತಾ ಇದ್ದವು ಅದ್ರ ಜೊತೆಗೆ ಪುರುಷ ಕುಟುಂಬಗಳು ಕೂಡ ಅವರು ನಿಭಾಯಿಸಬೇಕು ಯಾಕೆ ಮನೆಗೆ ಹೋದ ತಕ್ಷಣ ಒಂದ್ ತಿಂಗಳಾದ್ಮೇಲೆ ಸ್ಯಾಲ್ರಿ ಬಂದಿರೋದಿಲ್ಲ ಆ ಒಂದು ಶಾಲರಿ ಬಂದಿಲ್ಲ ಅಂತ ಹೇಳಿದ್ರೆ ಇವತ್ತ ಹೆಂಡ್ರ ಮಕ್ಕಳ ಜೀವನವನ್ನ ಅವ್ರು ಹೇಗ್ ನಿಭಾಯಿಸಬೇಕು ಏನು ಅಂತ ಪಾಪ ಅವರಿಗೆ ಎಷ್ಟು ಒಂದು ನೋವು ಇದೆ ಅಂತ ಆ ದೇವರಲ್ಲಿ ಹೇಳ್ಕೊಳ್ತಾರ ಹೊರತಾಗಿ ಇದು ಬೇರೆ ಹೇಳಿದ್ರು ಕೂಡ ಒಂದು ಕಾರ್ಯರೂಪಕ್ಕೆ ಆಗ್ತಾ ಇಲ್ಲ ಆ ಉದ್ದೇಶಕ್ಕಾಗಿ ನಾವೆಲ್ಲ ನಮ್ಮ ನರೇಗಾ ಸಿಬ್ಬಂದಿಯವರು ಕೂಡ ಈ ಒಂದು ಇಲ್ಲಿ ನಾವು ಸ್ಟ್ರೈಕ್ ಅನ್ನು ನಾವು ಮಾಡ್ತಾ ಇದ್ದೀವಿ ನಮಗೆ ಬೇಕಾಗಿರುವಂತ ಸೌಲಭ್ಯಗಳು ಇದ್ರ ಅಷ್ಟೇ ಇಲ್ಲ ನಾವು ಮಾಡುವಂತ ಕೆಲಸಗಳು ಇಲ್ಲಿ ನೆರವೇರದಂತ ಎಲ್ಲಾ ಸಿಬ್ಬಂದಿಗಳು ನಾವು ಮಾಡುವಂತ ಕೆಲಸಗಳು ಹೇಗಿದೆ ಅಂದ್ರೆ ಬೆಳಗ್ಗೆ ನಸಿನಾಗ್ ಹೇಳ್ತೀವಿ ನಾವು ಒಂದು ಸೈಟ್ ಮೇಲೆ ಕೆಲಸ ಸ್ಟಾರ್ಟ್ ಆದಾಗ ಬೆಳಗಿಂದ ಇವತ್ತು ಒಂದೆರಡು ಒಂದ್ ಗಂಟೆವರೆಗೂ ಅಲ್ಲಿ ಸೈಟ್ ಮೇಲೆ ಕೆಲಸ ಮಾಡ್ತಾ ಇರ್ತೀವಿ ಬಟ್ ಮನೆಗ್ ಬಂದು ಬೇಕಾದ್ರೆ ಊಟ ಮಾಡೋದು ಇಲ್ಲ ಆಫೀಸ್ ಕೆಲಸ ಆದ್ರೂ ನೀವು ಎಷ್ಟೋ ಎಷ್ಟೋ ಎಂತ ಕೆಲಸ ಕೊಟ್ಟರು ನಾವು ಮಾಡ್ತೀವಿ ಅಂತ ನಾವು ಎಲ್ಲರಿಗೂ ಹೇಳ್ತಾ ಇದೀವಿ ಅದಕ್ಕೆ ದಯವಿಟ್ಟು ನಾವ್ ಬೇಡಿದಂತ ಎಲ್ಲ ಬೇಡಿಕೆಗಳನ್ನು ನೀವು ನೆರವೇರಿಸಿ ಕೊಡ್ಬೇಕಂತ ನಮ್ಮ ಶಾಲರಿಯನ್ನು ಬೇಗನೆ ನೀವು ಕೊಡ್ಬೇಕಂತ ನಿಮ್ಮೆಲ್ಲರಿಗೂ ಮರವಣಿಕೆ ಮಾಡ್ಕೊಂಡು ನನ್ನ ರೇಣುಕಾ ಕಲ್ಲಪ್ಪ ಹೋಳಿ ಕೊಳವಾಡ ಗ್ರಾಮ ಪಂಚಾಯತ್ ಹುಬ್ಳಿ ತಾಲೂಕು ಇದು ನನ್ನ ಪೂಜಾರ ಅಂತಂದೇಳಿ ನಾನು ತಾಂತ್ರಿಕ ಸಹಾಯಕನಾಗಿ ಸುಮಾರು ಹದಿಮೂರು ವರ್ಷಗಳ ಎರಡು ಸಾವಿರದ ಹದಿಮೂರಕ್ ಜಾಯ್ನ್ ಆಗಿದ್ದೀವಿ ಹತ್ತು ವರ್ಷ ಆಗಿದೆ ನಾವು ಏನ್ ಕೇಳ್ಕೊಂತ ಇದಂದ್ರೆ ನಮಗೆ ಬೇಕಾಗಿರೋದ್ ದುಡಿಮೆ ದುಡಿಮೆ ಜೊತೆಗೆ ನಮಗೆ ತಿಂಗಳ ತಿಂಗಳ ಸ್ಯಾಲ್ರಿ ಆದ್ರೆ ಅನ್ನೋದು ನಮ್ಮದು ಮೂಲ ಉದ್ದೇಶ ಆದ್ರೆ ಇದು ಒಂದು ದಿನದ ಕೆಲಸ ಅಲ್ಲ ಒಂದು ವರ್ಷದ ಕೆಲಸ ಅಲ್ಲ ಪ್ರತಿ ವರ್ಷನೂ ಕೂಡ ಈ ತರನೇ ಅರ್ಧ ವರ್ಷಕ್ಕೆ ಅಂದ್ರೆ ಸಿಕ್ಸ್ ಮಂತ್ ಅಂದ್ರೆ ಹಾಫ್ ಇಯರ್ಸ್ ವರೆಗೆ ಯಾರು ಜೀವನ ಮಾಡೋಕ್ಕಾಗುತ್ತೆ ಪ್ರಾಕ್ಟಿಕಲ್ ಆಗಿ ನೀವೇ ವಿಚಾರ ಮಾಡಿ ನಾವು ಗ್ರಾಮೀಣ ಭಾಗದಲ್ಲಿ ಗ್ರಾಮೀಣ ಏನು ಕಾಯಕ ಮಿತ್ರರು ಇರ್ಬೋದು ಬಿ ಎಫ್ ಟಿ ಅವರು ಇರ್ಬೋದು ಐ ಸಿ ಅವ್ರ ಇರ್ಬೋದು ಎಚ್ಲಿ ನರೇಗಾದಲ್ಲೇ ಮ್ಯಾಕ್ಸಿಮಮ್ ಇಡೀ ದೇಶದಲ್ಲೇ ಹೆಚ್ಚು ಎಂಪ್ಲಾಯ್ಮೆಂಟ್ ಗೆ ಕೆಲಸ ಕೊಡೋಂತ ಒಂದು ಸ್ಕೀಮಲ್ಲಿ ನಾವು ಕೆಲಸ ಮಾಡ್ತಿದಿವಿ ಅಂದ್ರೆ ನಮಗೆ ಸ್ಯಾಲ್ರಿ ಇಲ್ಲ ಅಂದ್ರೆ ಏನು ಮಾಡೋದು ಆರು ತಿಂಗಳ ಸ್ಯಾಲ್ರಿ ಇವಾಗ ನೋಡ್ರಿ ಜೂನ್ ಬಂತು ಎಲ್ಲ ಹುಡುಗನ ಸ್ಕೂಲ್ಗೆ ಹಚ್ಬೇಕು ಆಮೇಲೆ ಕೆಲವೊಬ್ರು ಮಹಿಳೆಯರ ನಾವು ಗ್ರಾಮೀಣ ಪ್ರದೇಶದಲ್ಲಿ ನಮ್ದು ಎರಡು ಇರುತ್ತೆ ಏನಂದ್ರೆ ಸೈಟ್ ವಿಸಿಟಿಂಗ್ ಇರ್ತೈತೆ ಮತ್ತೆ ಆಫೀಸ್ ವರ್ಕ್ ಇರುತ್ತೆ ನಾವು ಸೈಟ್ ವಿಸಿಟಿಂಗು ಮಾಡಬೇಕು ಆಫೀಸ್ ನಾವು ಅಡ್ಡಾಡಕ್ ಕೂಡ ಅಂದ್ರೆ ನಾವೇನು ಟೂರ್ ಅಡ್ಡಾಡಕ್ ಪೆಟ್ರೋಲಿ ಸಂಸ್ಥೆ ತುಂಬಾ ತೊಂದರೆ ಆಗ್ತದೆ ಸಿಕ್ಸ್ ಮಂತ್ ಅಂದ್ರೆ ನೀವೇ ವಿಚಾರ ಮಾಡಿ ಸಿಕ್ಸ್ ಮಂತ್ ಯಾಕೆ ನಿಮ್ಗೆ ಸ್ಯಾಲ್ರಿ ಆಗಿಲ್ಲ ಯಾವ ಡಿಪಾರ್ಟ್ಮೆಂಟ್ ನಿಂದ ಆಗಲ್ಲ ಹೇಳಿ ಅಂದ್ರೆ ಇನ್ ಡೈರೆಕ್ಟ್ ಆಗಿ ನಾವು ಏನ್ ಮಾಡ್ಬೇಕು ಹೇಳ್ರಿ ಏನ್ ಕೆಲಸ ಬಿಟ್ಟು ಹೋಗ್ಬೇಕು ಏನ್ ಕೆಲಸ ಮಾಡೋದ್ರಿಂದ ಈ ತರ ಅನುಭವಿಸ್ಬೇಕು ಇದು ಒಂದೇ ಮಾತು ಇದೇ ಧಾರವಾಡ ಡಿಸ್ಟಿಕ್ ಅಲ್ಲಿ ಮಾತ್ರ ಅಲ್ಲ ಇದು ಕರ್ನಾಟಕದ ಅಂತ ಮಾಡ್ತಾ ಇದೀವಿ ನಾವು ಸುಮಾರು ಕರ್ನಾಟಕದ ಅತ್ಯಂತ ಎರಡೂವರೆ ಸಾವಿರ ಬರೀ ತಾಂತ್ರಿಕ ಸಹಾಯಕರು ಇಂಜಿನಿಯರ್ಸ್ ಇದಾರೆ ಒಂದು ಆರ್ನೂರ ಹದಿನೈದ್ ಎರಡ್ ಸಾವಿರ ತನ ಜಿ ಕೆ ಎಂ ಅವರು ಇದ್ದಾರೆ ಆಮೇಲೆ ಬಿ ಎಫ್ ಟಿ ಅವರು ಇದ್ದಾರೆ ಟೋಟಲಿ ಒಂದು ಹತ್ತು ಹದಿನೈದು ಸಾವಿರ ಕುಟುಂಬಗಳು ಈ ನರೇಗದ ಮೇಲೆ ಡಿಪೆಂಡ್ ಆಗಿದ್ದೀವಿ ನಾವು ಅಂತದ್ ಆರಾರು ಆರು ತಿಂಗಳ ನಾವು ಸ್ಯಾಲ್ರಿ ಕೊಡಲ್ಲ ಸ್ಯಾಲ್ರಿ ಇಲ್ಲ ಅಂದ್ರೆ ಪ್ರತಿ ಒಬ್ರು ಒಬ್ರು ಎಮ್ ಎಲ್ ಎ ಆಗ್ಲಿ ಎಂ ಪಿ ಆಗ್ಲಿ ಅಥವಾ ಯಾರು ಆಫೀಸರ್ ಕೆಲಸ ಹೇಳ್ತಾರೆ ಆಫೀಸರ್ ಇಲ್ಲ ಅಂತ ಹೇಳಲ್ಲ ಅವ್ರ ಪ್ರೆಸರ್ ಇಲ್ಲಿ ಅವ್ರು ಹೇಳ್ತಾರೆ ಆದ್ರೆ ನಮ್ ನಮ್ಮ ಒಂದು ನೋವುಗಳನ್ನು ಯಾರ ಮುಂದೆ ತುಡ್ಕೋಬೇಕು ನಮ್ಗೆ ಇನ್ನೂವರೆಗೂ ಗೊತ್ತಾಗ್ತಾ ಇಲ್ಲ ಇದನ್ನ ನಾವು ಇವನ್ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ ನಾವೇನು ಇದು ಉಗ್ರ ಹೋರಾಟನೂ ಮಾಡ್ತಾ ಇಲ್ಲ ಆದ್ರೆ ಒಂದೇ ಹೇಳ್ತಿದೀನಿ ಸರ್ ಜಾಸ್ತಿ ಕೆಲಸ ಕೊಡೋಂತ ಒಂದು ಒಂದು ವರ್ಗ ಇದೆ ಅಂದ್ರೆ ಅದು ನರೇಗಾ ಸಿಬ್ಬಂದಿ ಟೋಟಲಿ ನಾ ಹೇಳ್ತಾರೆ ಅದು ಜಿ ಕೆ ಎಂ ಇರಬಹುದು ಬಿ ಎಫ್ ಟಿ ಅವ್ರು ಇರ್ಬೋದು ತಾಂತ್ರಿಕ ಸಿಬ್ಬಂದಿ ಇರ್ಬೋದು ಆಯುಷ್ ಅವ್ರ್ ಇರ್ಬೋದು ನೋಡ್ರಿ ಆಯೇಷ್ ಅವರು ಕೂಡ ಅವ್ರಿಗೆ ಎಜುಕೇಟೆಡ್ ಅಂದ್ರೆ ಲೇಬರ್ಗೆ ಪ್ರತಿ ವರ್ಷನೂ ಪೇಮೆಂಟ್ ಇನ್ಕ್ರೀಸ್ ಆಗ್ತಾ ಇರುತ್ತೆ ಅದನ್ನ ಮಾಹಿತಿ ಕೊಡ್ತಾರ ಅವರು ಅದಲ್ದ ನಾವು ವಿಮೆ ಅಂದ್ರೆ ಯಾವುದೇ ಒಂದು ಪ್ರೈವೇಟಿಗೆ ಕೆಲಸ ಮಾಡಿದ್ರೆ ವಿಮೆ ಕೊಡಲ್ಲ ಬಟ್ ಈ ಒಂದು ನೆರೆಗಾ ಸ್ಕೀಮ್ ನಲ್ಲಿ ಏನಾರ ಹೋಗ್ತಾ ಬರ್ತಾ ಏನಾರ ಅವ್ರಿಗೆ ಅವಘಡ ಸಂಭವಿಸಿದ್ರೆ ಎರಡ್ ಸಾವಿರ ರೂಪಾಯಿ ವಿಮೆ ಇದೆ ಎರಡು ಲಕ್ಷ ವಿಮೆ ಇದೆ ಆದರೆ ನಮ್ಮ ಯಾವ್ದು ಈಗೇನು ನಾವು ತಾಂತ್ರಿಕ ಒಂದು ವೃಂದ ಅಂತ ಹೇಳ್ತಾ ಇದೀವಿ ಏನು ವರ್ಕರ್ ಅಂತ ಹೇಳ್ತಾ ಇದೀವಿ ಐದು ಪೈಸನು ಐದು ಪೈಸನು ವಿಮೆ ಇಲ್ಲ ಹ ಅದೇ ತಿಂಗಳ ತಿಂಗಳು ಹೇಳ್ತಿದ್ರೆ ಎಲ್ಲಾ ಎಲ್ಲ ಬರ್ದಿದಾರೆ ವಿನ್ ಪ್ರತಿ ಐದು ತಿಂಗಳು ಐದನೇ ತಾರೀಕಿನ ಒಳಗಡೆ ಪೇಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಅದು ಮಾತ್ರ ಪೇಪರಲ್ಲಿ ಮತ್ತೆ ಡಾಕ್ಯುಮೆಂಟ್ ಅಲ್ಲಿ ಮಾತ್ರ ಇರ್ತೇವೆ ಅಂತ ಅದು ಪ್ರಾಕ್ಟಿಕಲ್ ಆಗಿ ಇನ್ನೂ ಬಂದಿಲ್ಲ ನಾವು ಎಲ್ಲಿ ಅಂತ ಹೇಳ್ಬೇಕು ಯಾರಿಗೆ ಅಂತ ಹೇಳ್ಕೇಬೇಕು ದಯವಿಟ್ಟು ಇದ್ರ ಮುಖಾಂತರ ನಾವು ಇದು ಅಷ್ಟು ಇಷ್ಟ ಅಲ್ಲ ರೀ ನಮಗೆ ನಾವು ಇಂಜಿನಿಯರ್ಸ್ ಇದೀವಿ ನಮ್ಗೆ ಮೂವತ್ತೆಂಟು ಸಾವಿರ ಸ್ಯಾಲ್ರಿ ಇದೆ ಆದ್ರೆ ಒಂದೇ ಹೇಳ್ತಿದ್ದೀನಿ ಬೇರೆ ಒಬ್ಬ ಸ್ಟಾಫ್ ನರ್ಸ್ ಇದಾರೆ ಅವ್ರಿಗೆ ಎಂಟು ಸಾವಿರ ರೂಪಾಯಿ ಸ್ಯಾಲ್ರಿ ಅವರಿಗೆ ಪರ್ಸನಲ್ ಲೋನ್ ಕೊಡ್ತಾರೆ ನಾವು ಮೂವತ್ತೆಂಟು ಸಾವಿರ ರೂಪಾಯಿ ಸ್ಯಾಲ್ರಿ ತಗೊಂಡ್ರು ಕೂಡ ನಮಗೆ ಪರ್ಸನಲ್ ಲೋನ್ ಕೊಡುವಂಥ ವ್ಯವಸ್ಥೆ ಇಲ್ಲ ಇದು ಎಂತ ಸರ್ಕಾರ ನಾನ್ ನಾವು ಎಂತ ಜೀವನ ಮಾಡ್ತಾ ಇದೀವಿ ನಮಗೆ ಅರ್ಥ ಆಗ್ತಾ ಇಲ್ಲ ನಾವು ಡಿಗ್ರಿ ಮಾಡಿದೀವಿ ತಂದೆ ತಾಯಿ ಎಲ್ಲ ಓದಿಸಿದಾರೆ ಈಗ ನೋಡಿದ್ರೆ ಮಕ್ಕಳಿಗೆ ಫೀಸ್ ಕಟ್ಟಕ್ ದುಡ್ಡಿಲ್ಲ ಇಲ್ಲ ಅಡ್ಡಕ್ಕೆ ದುಡ್ಡಿಲ್ಲ ಇದನ್ನ ಯಾರು ಮುಂದೆ ಹೇಳ್ಕೋಬೇಕು ಮಾಧ್ಯಮದ ಮಿತ್ರ ಮುಖಾಂತರ ಇದು ಮುಖ್ಯಮಂತ್ರಿ ಅವ್ರಿಗೆ ತಲುಪಲಿ ಪ್ರಧಾನಮಂತ್ರಿ ಅವ್ರಿಗೆ ಅವರಿಗೆ ತಲುಪ್ಲಿ ನಮಗೆ ನಾವು ಕೈ ಮುಗೋದಕ್ಕೆ ಇಷ್ಟೇ ನಮಗೆ ತಿಂಗಳ ತಿಂಗಳ ಸ್ಯಾಲ್ರಿ ಆಗಲಿ ನಮ್ಮ ಜಾಬ್ ಸೆಕ್ಯೂರಿಟಿ ಕೊಡ್ರಿ ವಿಮೆ ಕೊಡ್ರಿ ಅಂತ ನಾವೇನು ಬೇರೆ ಏನು ಕೇಳ್ತಿಲ್ಲ ನಾವು ತಿಂಗಳ ತಿಂಗಳ ಸ್ಯಾಲ್ರಿ ಕೇಳ್ತಾ ಇದ್ದೀವಿ ಕೆಲಸ ಮಾಡಿದ್ರೆ ಕ್ಯಾ ಸ್ಯಾಲ್ರಿ ಕೇಳಬಾರ್ದು ಅದನ್ನ ಹೇಳ್ಬಿಡ್ರಿ ಈ ತರ ಒಂದು ಪರಿಸ್ಥಿತಿ ಇದೆ ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕು ಇದನ್ನು ನಾವು ಇಡೀ ರಾಜ್ಯದಂತಂಥ ಈ ಎವ್ರಿ ತಾಲ್ಲೂಕು ತಾಲೂಕು ಅಲ್ಲಿ ಮಾಡ್ತಾ ಇದ್ದೀವಿ ಅದೇ ರೀತಿಯಾಗಿ ಧಾರವಾಡದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಆಕಾಶ್ ಚಂಗೌಡರು ಇರ್ಬೋದು ಉಪಾಧ್ಯಕ್ಷರು ವಿನಾಯಕ್ ಮಿಂದಿನಮನಿ ಮನಿ ಇರ್ಬೋದು ಮತ್ತು ಅವರಿವರು ಅನ್ನೋದೇ ಜಿ ಕೆ ಎಮ್ ಅವರು ಇದಾರೆ ಬಿ ಎಫ್ ಕೆ ಅವರು ಇದ್ದಾರೆ ಎಲ್ಲರ ಸಹಕಾರದೊಂದಿಗೆ ನಾವು ಶಾಂತಿತವಾಗಿ ಸ್ಯಾಲರಿ ಬಗ್ಗೆ ಕೇಳ್ತಿದ್ದೇವೆ ವಿಮೆ ಬಗ್ಗೆ ಕೇಳ್ತಿದ್ದೇವೆ ಹೊರತಾಗಿ ಬೇರೆ ಏನಿಲ್ಲ ಅಂತ ಹೇಳಿ ಈ ಮುಖಾಂತರ ನಮಸ್ಕಾರ ಸಂದರ್ಭದಲ್ಲಿ ಮಾನ್ಯ ಸಂಸದರಾದ ಪ್ರಹ್ಲಾದ್ ಜೋಶಿ ರವರು ಪ್ರತಿಭಟಿಸುತ್ತಿರುವ ನರೇಗಾ ಸಿಬ್ಬಂದಿಗಳ ಭೇಟಿ ನೀಡಿ ಮಾತನಾಡಿದರು ವೇತನ ಪ್ರತಿಭಟನೆ ಕೂತುಕೊಂಡಿದ್ದಾರೆ ಈಗ ಈಗ ಮನವಿ ಮಾಡಿದ್ದಾರೆ ನನಗೆ ವಿಷಯ ಏನಂತ ತಿಳ್ಕೊಂಡು ನಾನು ಗೊತ್ತಿಲ್ಲ ಅದು ಭಾರತ ಸರ್ಕಾರ ಸಾಮಾನ್ಯವಾಗಿ ಆ ರೀತಿ ಏನಿದೆ ಅಲ್ಲ ದುಡ್ಡು ನಾವು ರಾಜ್ಯ ಸರ್ಕಾರಕ್ಕೆ ನಾವು ಭಾಳ ರೆಗ್ಯುಲರ್ ಆಗಿ ಬಿಡುಗಡೆ ಮಾಡ್ತೀವಿ ಅದರಲ್ಲಿ ಒಂದು ಕಾಂಪೋನೆಂಟ್ ಕೆಲವು ಸರ್ತಿ ಸಮಸ್ಯೆ ಬರೋದು ಮೆಟೀರಿಯಲ್ ಕಾಂಪೋನೆಂಟ್ ಯಾಕಂದ್ರೆ ಮಟೀರಿಯಲ್ ಲೇಬರ್ ಜಾಸ್ತಿ ಇರಬೇಕು ಇವರು ಅನೇಕ ಸರ್ತಿ ಏನು ಮಾಡ್ತಾರೆ ನಾ ಈ ರಾಜ್ಯ ಸರ್ಕಾರ ಅಂತ ಆರೋಪ ಮಾಡಿಲ್ಲ ಹಿಂಗಾಗಿ ಇದನ್ನು ಪೊಲಿಟಿಕ್ಸ್ ಪೊಲಿಟಿಕಲ್ಸ್ ಭಾಳಷ್ಟು ರಾಜ್ಯಗಳಲ್ಲಿ ಮಷಿನರಿ ಉಪಯೋಗ ಮಾಡಿ ಕೆಲಸ ಮಾಡಿ ಆನಂತರ ಅದನ್ನು ಮಟೀರಿಯಲ್ ಅಂತ ತೋರಿಸೋ ಪ್ರಯತ್ನ ಇಷ್ಟೇ ಅಲ್ಲಿ ಸರ್ ಮಟೀರಿಯಲ್ ಕಂಪೋನೆಂಟ್ ಜಾಸ್ತಿ ಕೇಳಿಲ್ಲ ಅಂದ್ರೆ ಕಟ್ ಆಗಿದೆ ಈ ತಾಂತ್ರಿಕ ಸಿಬ್ಬಂದಿ ಸೇರಿದಂತೆ ಡ್ಯೂಟಿಯನ್ನು ನಾವು ಬಿಡುಗಡೆ ಮಾಡಬೇಕು ಎಕ್ಸೆಪ್ಟ್ ಮಟೀರಿಯಲ್ ಡಿಸ್ಪ್ಯೂಟ್ ಏನಿರ್ತದೆ ಅದು ಬಿಟ್ಟು ಉಳಿದೆಲ್ಲ ದುಡ್ಡನ್ನು ನಾವು ಕಾಲ್ ಕಾಲಕ್ಕೆ ಬಿಡುಗಡೆ ಮಾಡಬೇಕು ಅದು ಯಾಕಾಗಿಲ್ಲ ಅಂತ ಪರಿಶೀಲನೆ ಮಾಡಿ ನಿಮಗೆ ಖಂಡಿತವಾಗಿ ವಾಪಸ್ ತಿಳಿಸ್ತೀವಿ ಜಿಲ್ಲಾ ಪಂಚಾಯತ್ನ ಮಾನ್ಯ ಉಪ ಕಾರ್ಯದರ್ಶಿಗಳು ಹಾಗೂ ಅಪರ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಮನವಿ ಸ್ವೀಕರಿಸಿದರು ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ನರೆಗಾ ಯೋಜನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಸಿಬ್ಬಂದಿಗಳು ಭಾಗಿಯಾಗಿದ್ದರು